ಅವನೊಬ್ಬ ನಂಬರ್ ಒಂದರ ಜರ್ಸಿಯನ್ನು ಧರಿಸಿ ಕ್ರಿಕೆಟ್ನ ಅಖಾಡಕ್ಕೆ ಇಳಿದರೆ ಟೀಮ್ ಇಂಡಿಯಾಗೆ ಇನ್ನಷ್ಟು ಮೆರುಗು, ಅಭಿಮಾನಿಗಳಲ್ಲಿ ಮುಗಿಲು ಮುಟ್ಟುವ ಕುತೂಹಲ, ಸಂತೋಷ, ಆಟದ ದಿಕ್ಕನ್ನೇ ಬದಲಿಸಬಲ್ಲ ಚಾಣಾಚಕ್ಯತೆ. ನೆಲ ಯಾವುದೇ ಆಗಿರಲಿ, ಪ್ರತಿಸ್ಪರ್ಧಿ ತಂಡದಲ್ಲಿ ಎಂತಹ ಅನುಭವಿಗಳೇ ಇರಲಿ, ಜೀವನದ ಅನೇಕ ಪ್ರಶ್ನೆಗಳಿಗೆ ತನ್ನ ಬ್ಯಾಟಿಂಗ್ನಿಂದಲೇ ಉತ್ತರಿಸುವ ನಮ್ಮ ರಾಜ್ಯದ ಕ್ರಿಕೆಟ್ನ ಕಲಶದಂತಿರುವ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆಟಗಾರ ಕನ್ನಡಿಗ KL RAHUL ಅವರ ಕುರಿತು ಕೆಲವು ವಿಷಯಗಳನ್ನು ತಿಳಿಯೋಣ. ಹದಿನೆಂಟನೆಯ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದ ಇವರು ತಮ್ಮ ಹತ್ತನೇ ವಯಸ್ಸಿನಲ್ಲೇ ಕ್ರಿಕೆಟ್ ತರಬೇತಿಯನ್ನು ಆರಂಭಿಸಿದರು. ಇದಾದ ಎರಡು ವರ್ಷಗಳ ನಂತರ ಬೆಂಗಳೂರು ಯುನೈಟೆಡ್ ಕ್ರಿಕೆಟ್ ಕ್ಲಬ್ ಮತ್ತು ಮಂಗಳೂರಿನ ಕ್ಲಬ್ ಪರ ಆಡಲು ಆರಂಭಿಸಿದರು. ನಂತರ ತಮ್ಮ ಹದಿನೆಂಟನೆಯ ವಯಸ್ಸಿನಲ್ಲಿ ಜೈನ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಮಾಡಲು ಹಾಗೂ ತಮ್ಮ ಕ್ರಿಕೆಟ್ ವೃತ್ತಿ ಜೀವನವನ್ನು ಮುಂದುವರೆಸಲು ಬೆಂಗಳೂರಿಗೆ ಮರಳಿ ಬಂದರು. ಎರಡು ಸಾವಿರದ ಹತ್ತು ಮತ್ತು ಹನ್ನೊಂದರ ವರ್ಷದಲ್ಲಿ ಕರ್ನಾಟಕ ಪ್ರಥಮ ದರ್ಜೆ ಕ್ರಿಕೆಟ್ಗೆ ಅಡಿಯಿಟ್ಟ KL RAHUL ಅವರು ಅದೇ ವರ್ಷದಲ್ಲಿ ಐಸಿಸಿಯ ಅಂಡರ್ ನೈನ್ಟೀನ್ ವಿಶ್ವಕಪ್ನಲ್ಲಿ ಆಡಿ ನೂರ ನಲವತ್ತ್ಮೂರು ರನ್ಗಳನ್ನು ಕಲೆ ಹಾಕಿದರು. ಎರಡು ಸಾವಿರದ ಹದಿಮೂರರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಆಯ್ಕೆಯಾಗುವ ಮೂಲಕ ಐಪಿಎಲ್ಗೆ ಪ್ರವೇಶವನ್ನು ಮಾಡಿದರು. ಇದು ಇವರ ಹಾಗೂ ಕನ್ನಡ ಕ್ರಿಕೆಟ್ ಅಭಿಮಾನಿಗಳಿಗೆ ಭಾರೀ ಸಂತೋಷ ತಂದ ವಿಷಯವಾಗಿತ್ತು. ಕನ್ನಡದ ಮನೆಮಗ ಕರ್ನಾಟಕದ ಪರವಾಗಿ ಆಡುವುದು ಇದೊಂದು ರಾಹುಲ್ ಜೀವನದ ಅದ್ಭುತ ಕ್ಷಣ. KL RAHUL ಅವರು ತಮ್ಮ ಆಟದಿಂದ ಅಷ್ಟೇ ಅಲ್ಲದೆ ತಮ್ಮ ಕನ್ನಡ ಅಭಿಮಾನದಿಂದ ಕನ್ನಡಿಗರ ಮನಸ್ಸನ್ನು ಗೆದ್ದವರು.
Match day promo Kannada.
Kannada.
क्या?
Match day promo Kannada.
Kannada भाई, कितने बार बोले तुम लोग को भाई, Kannada, Kannada नहीं, कन्नड़ा बोलो।
Sorry sorry.
हाँ।
Kannada, sorry.
ಉತ್ತಮ ಸ್ಟ್ರೈಕ್ ರೇಟ್ ಹೊಂದಿದ್ದರೂ, ಅಪಾರ ಅನುಭವವನ್ನು ಪಡೆದಿದ್ದರೂ ಕೂಡ ಇವರಿಗೆ ಅವಕಾಶಗಳು ಕುಸಿಯುತ್ತಾ ಬರುತ್ತಿದೆ. ಆಸ್ಟ್ರೇಲಿಯಾದಲ್ಲಿ ಇಪ್ಪತ್ತಾರನೇ ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದ ಪಂದ್ಯದ ಮೂಲಕ ಟೆಸ್ಟ್ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ ರಾಹುಲ್ ಅವರು ಸಾಕಷ್ಟು ಶತಕಗಳನ್ನು ತಮ್ಮ ಬತ್ತಳಿಕೆಯಲ್ಲಿ ಇರಿಸಿಕೊಂಡಿರುವ ಇವರು ಅವಕಾಶದ ಕಾರಣ ತಮ್ಮ ಸಾಮರ್ಥ್ಯವನ್ನು ನಿರೂಪಿಸುವಲ್ಲಿ ವಿಫಲವಾಗುತ್ತಿದ್ದಾರೆ. ತಾವು ಆಡಿರುವ ಎಲ್ಲ ಪಂದ್ಯಗಳಲ್ಲಿಯೂ ಕೂಡ ತಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನೀಡಿದ್ದರೂ ಆಯ್ಕೆಗಾರರಲ್ಲಿನ ಪ್ರಾಮಾಣಿಕತೆಯ ಕೊರತೆಯಿಂದ ಇಂದು ನಾವು ರಾಹುಲ್ ಅವರ ಪೂರ್ಣ ಪ್ರಮಾಣದ ಸಾಮರ್ಥ್ಯವನ್ನು ನೋಡಲು ಸಾಧ್ಯವಾಗುತ್ತಿಲ್ಲ. ಬಂಗಾರದ ಹುಡುಕಾಟದಲ್ಲಿ ವಜ್ರವನ್ನು ಕಳೆದುಕೊಂಡರು ಎಂಬ ಮಾತಿಗೆ ರಾಹುಲ್ ಅವರ ಕ್ರೀಡಾ ಜೀವನವು ಸಾಕ್ಷಿಯಾದಂತೆ ಕಂಡುಬರುತ್ತಿದೆ. ಈಗಾಗಲೇ ಬೆಂಗಳೂರು, ಹೈದರಾಬಾದ್, ಪಂಜಾಬ್, ಲಕ್ನೋ ತಂಡವನ್ನು ಪ್ರತಿನಿಧಿಸಿರುವ ರಾಹುಲ್ ಅವರು ಪ್ರಸ್ತುತ ಆವೃತ್ತಿಯಲ್ಲಿ ಡೆಲ್ಲಿ ತಂಡಕ್ಕೆ ಆಯ್ಕೆಯಾಗಿದ್ದು ಬರೋಬ್ಬರಿ ಹದಿನಾಲ್ಕು ಕೋಟಿ ರೂಪಾಯಿಯನ್ನು ಪಡೆದುಕೊಂಡಿದ್ದಾರೆ. ಇದು ನಮಗೆ ಒಂದು ಕಡೆ ಸಂತೋಷದ ವಿಷಯವಾಗಿದ್ದರೆ, ಇನ್ನೊಂದು ಕಡೆ ಇವರನ್ನು ನಮ್ಮ ಬೆಂಗಳೂರು ತಂಡಕ್ಕೆ ಆಯ್ಕೆ ಮಾಡಲಿಲ್ಲ ಎನ್ನುವುದು ಬೇಸರದ ಸಂಗತಿಯಾಗಿದೆ. ಏನೇ ಆಗಲಿ, ನಮ್ಮ ಕನ್ನಡದ KL RAHUL ಅವರು ಯಾವುದೇ ತಂಡಕ್ಕೆ ಆಡಿದರೂ ಕೂಡ ನಮಗೆ ಅದು ಹೆಮ್ಮೆಯ ವಿಷಯವೇ ಆಗಿದೆ. ಇವರು ಇನ್ನೂ ಹೆಚ್ಚಿನ ಅವಕಾಶವನ್ನು ಪಡೆದುಕೊಂಡು ಯಶಸ್ವಿ ವೃತ್ತಿ ಜೀವನವನ್ನು ಮುಂದುವರಿಸಲಿ ಎಂದು ಹಾರೈಸೋಣ. ಇದಾಗಿತ್ತು ಕನ್ನಡದ ಹೆಮ್ಮೆಯ ಕ್ರಿಕೆಟಿಗ KL RAHUL ಅವರ ಕುರಿತು ಕೆಲವು ವಿಷಯಗಳು. ಇಂತಹ ವಿಡಿಯೋಗಳಿಗಾಗಿ ನಮ್ಮ Trendingnewskannada ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದ.